ಎಲ್ಲರಿಗೂ ನಮಸ್ಕಾರ. Welcome back to my channel Lucky Ramya ಲಾಗ್ಸ್ಗೆ ಸ್ವಾಗತ. ನಾನು ರಮ್ಯಾ. ಇಂದಿನ ಲಾಗು ಗುರುವಾರ ಸಂಜೆ, ಶನಿವಾರ ಸಂಜೆ ಹಾಗೂ ಭಾನುವಾರ ಬೆಳಿಗ್ಗೆ ದೇವಸ್ಥಾನಗಳ ದರ್ಶನ ಹಾಗೂ ಪೂಜೆಯ ವಿಡಿಯೋಗಳಾಗಿರುತ್ತೆ. ಇಂದು ಗುರುವಾರ ಮನೆಯಲ್ಲಿ ಪೂಜೆ ಮುಗಿಸಿ ಅವತ್ತು ಸಂಜೆ ಗುರುರಾಯರ ಸನ್ನಿಧಾನಕ್ಕೆ ಹೋಗಿದ್ವಿ. ನೋಡಿ, ರಾಯರಿಗೆ ಎಷ್ಟು ತರಕಾರಿಗಳಿಂದ ಅಲಂಕಾರ ಮಾಡಿದ್ದಾರೆ. ಅವತ್ತು ನಮ್ಮದು ವಿಶೇಷ ಪೂಜೆ ಕೂಡ ಆಗಿತ್ತು, ಒಳ್ಳೆ ಪ್ರಸಾದ ಕೂಡ ಆಯಿತು. ನಮ್ಮ ಮನೆಗೆ ಹೊಸ ಅತಿಥಿ ಆಗಮನವಾಗಿದೆ. ಅಂದರೆ ನಾವು ಹೊಸ ಕಾರ್ ತೊಗೊಂಡಿದ್ವಿ. ಹಾಗಾಗಿ ಅವತ್ತು ಆ ರಾಯರ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಬಂದ್ವಿ ಮನೆಗೆ. ಇಂದು ಇವತ್ತು ಶನಿವಾರ ಸಂಜೆ ಐದು ಗಂಟೆಗೆ ನಾನು ರೆಡಿಯಾಗಿದ್ದೀನಿ. ನಮ್ಮ ಸ್ವಂತ ಊರು ಯರ್ಬಳ್ಳಿ ಆಗಿರೋದ್ರಿಂದ ನಮ್ಮ ಊರಿಗೆ ಹೋಗಿ ಬರೋಣ, ತುಂಬ ದಿನ ಆಯಿತು ಹೋಗಿ ಅಲ್ಲಿ ನಮ್ಮ ಅತ್ತೆ ಮಾವನ ಮಾತಾಡಿಸ್ಕೊಂಡು ಬರೋಣ. ಅದೇ ರೀತಿ ನಮ್ಮ ಮನೆ ದೇವರ ದರ್ಶನ ಹಾಗೂ ನಮ್ಮ ಊರಿನ ಗ್ರಾಮ ದೇವತೆಯ ದರ್ಶನ ಹಾಗೂ ವದ್ದಿಕೆರೆಯ ಕಾಲ ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿ ಪೂಜೆ ಮುಗಿಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನಮ್ಮ ಕುಟುಂಬದ ಸಮೇತ ಹೋಗ್ತಾ ಇದ್ದೀವಿ. ತುಂಬ ದಿನ ಆಯಿತು ಹೋಗಿ, ಹಾಗಾಗಿ ಹೋಗ್ತಾ ಇದ್ದೀವಿ. ಬನ್ನಿ ಗೈಸ್, ಹೋಗೋಣ. ಗೈಸ್, ಇವಾಗ ಹಿರಿಯೂರು ಬಿಟ್ಟಿದ್ದೀವಿ, ಸೊ ಹೋಗ್ತಾ ಇದ್ದೀವಿ. ನೋಡಿ, ಇನ್ನೇನು ಎಂಟ್ರಿ ಆಗುತ್ತೆ ನಮ್ಮೂರು. ಇದೇ ನಮ್ಮ ಸ್ವಂತ ಊರು ಯರ್ಬಳ್ಳಿ ಅಂತ. ಇದು ನಮ್ಮ ಮನೆ ದೇವರು ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ದೇವಸ್ಥಾನದ ಹೊರನೋಟ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ, ಆಂಜನೇಯ ಮತ್ತು ವಿಘ್ನೇಶ್ವರ ದೇವಸ್ಥಾನ ಇದೆ. ಇದೇ ನಮ್ಮ ಮನೆ ದೇವರು ರಂಗನಾಥ ಸ್ವಾಮಿ. ಅಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಮೊನ್ನೆ ಇಲ್ಲಿ ಹೋಮ ಮಾಡಿದರು. ಸೊ ನಾವು ಅಲ್ಲಿ ಇರೋ ಬಂದಿರೋಂಥವ್ರಿಗೆಲ್ಲ ಸ್ವೀಟ್ ಹಂಚಿ ಖುಷಿ ಪಟ್ವಿ. ಅಲ್ಲಿ ಮಕ್ಕಳು ತುಂಬ ಜನ ಬಂದಿದ್ದರು. ಸೊ ಅವ್ರಿಗೆಲ್ಲ ಸ್ವೀಟ್ ಹಂಚಿ ಖುಷಿ ಪಟ್ವಿ. ಸೊ ನನಗೂ ತುಂಬ ಖುಷಿ ಆಯಿತು. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ನಮ್ಮ ದೇವಸ್ಥಾನದಲ್ಲೇ ಇರೋದು, ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅದರ ಪಕ್ಕದಲ್ಲಿರೋದು ವಿಘ್ನೇಶ್ವರ ದೇವಸ್ಥಾನ. ಇವರು ನನ್ನ ಮಗ ಮತ್ತು ನಮ್ಮ ಮನೆ ಲೇಬರ್. ಇದು ನಮ್ಮ ಊರಿನ ಗ್ರಾಮ ದೇವತೆ ಹೆಬ್ಬಳ್ಳಿ ಮಾರಮ್ಮ ಅಂತ. ತುಂಬ ಪವರ್ಫುಲ್ ದೇವರು. ಅಮ್ಮನವರು ಕೃಪೆ ಎಲ್ಲರ ಮೇಲೆ ಇರಲಿ. ಸೊ ನಾವು ಅವಾಗ ಭಾನುವಾರ ಬೆಳಿಗ್ಗೆ ವದ್ದಿಕೆರೆ ಕಾಳಭೈರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ತುಂಬ ಕ್ಲೌಡ್ ಇತ್ತು ಭಾನುವಾರ. ಸೊ ಹಾಗಾಗಿ ಕ್ಯೂನಲ್ಲೇ ಹೋಗಬೇಕಾಗಿತ್ತು. ಒಳಗಡೆ ಫೋಟೋ ಮತ್ತು ವಿಡಿಯೋ ಏನು ಕ್ಯಾಪ್ಚರ್ ಇಲ್ಲ, ಸೊ ಹೊರಗಡೆನೇ ಮಾಡ್ತಾಯಿದ್ದೀನಿ. ಇದೇ ನೋಡ್ರಿ ಎಂಟ್ರಿ ದೇವಸ್ಥಾನದ್ದು, ವರ್ದಿಕೆರೆ ಸಿದ್ದಪ್ಪ. ಇವರು ನಮ್ಮ ಭಾವನ ಮಗ ಮತ್ತು ನನ್ನ ಮಕ್ಕಳು. ಇದು ನಮ್ಮ ಮನೆಯಲ್ಲಿ ಒಂದು ಕ್ರ್ಯಾಬ್ ಬಂದಿತ್ತು, ಸೊ ಹಾಗಾಗಿ ಅದನ್ನು ಕ್ಯಾಪ್ಚರ್ ಮಾಡಿಕೊಂಡೆ. ಇದು ನಮ್ಮ ಮನೆಯ ಮುಂಭಾಗದಲ್ಲಿರುವಂಥ ಒಂದು ತೋಟ. ಯಾವಾಗಾದರೂ ಹೋದಾಗ ತುಂಬ ವ್ಲಾಗ್ ಮಾಡಿರ್ತೀನಿ. ಇದು ನಮ್ಮ ಮನೆ ಹತ್ರ ಒಂದು ಪಡವಲಕಾಯಿ ಬಿಟ್ಟಿದೆ. ಸೊ ಅವತ್ತು ನೈಟ್ ಅಲ್ಲಿ ಸ್ಟೇ ಆಗಿ ಮಾರ್ನಿಂಗು ಯರ್ಬಳ್ಳಿಯಿಂದ ಮತ್ತು ಹಿರಿಯೂರು ಟೌನಿಗೆ ವಾಪಸ್ ಬಂದ್ವಿ. ಸೊ ಗೈಸ್, ಹೇಗಿತ್ತು ವಿಡಿಯೋ? ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ.